ಪಕ್ಷದ ಎಲ್ಲ ಹಿರಿಯ ಮುಖಂಡರೇ, ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ವಿಶೇಷವಾಗಿ ಇವತ್ತಿನ ಪತ್ರಿಕಾಗೋಷ್ಠಿ 5ನೇ ತಾರೀಕು ಬೆಂಗಳೂರಿನಲ್ಲಿ ಬೆಳಿಗ್ಗೆ 10 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಪ್ರತಿಭಟನೆಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು, ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ರಾಹುಲ್ ಗಾಂಧಿಯವರು, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯರವರು, ಕೆಪಿಸಿಸಿ ಅಧ್ಯಕ್ಷರು, ಡೆಪ್ಟಿ ಚೀಫ್ ಮಿನಿಸ್ಟರ್ಗಳಾದ ಸನ್ಮಾನ್ಯ DK Shivakumar ಅವರು, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ KC ವೇಣುಗೋಪಾಲ್ರವರು ಹಾಗೂ ಸುರ್ಜೇವಾಲಾ ಅವರು ಹಾಗೂ ರಾಜ್ಯದ ಎಲ್ಲ ಮಂತ್ರಿಮಂಡಲದ ಸದಸ್ಯರು, ಶಾಸಕರು, ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಡೆಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದಾರೆ. ನಮ್ಮ ಹೋರಾಟ ವಿಶೇಷವಾಗಿ ನಮ್ಮ ಮತ ನಮ್ಮ ಅಧಿಕಾರ, ನಮ್ಮ ಮತ ನಮ್ಮ ಅಧಿಕಾರ, ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಅಂತ ಅದರ ಮೂಲಕ ಅವತ್ತು ಪ್ರತಿಭಟನಾ ಸಭೆ ಮಾಡಿ ನಂತರ ಐದಾರು ಜನ ಮುಖಂಡರು ಎಲೆಕ್ಷನ್ ಕಮಿಷನ್ ಭೇಟಿ ಮಾಡಿ ನಮ್ಮ ಅದನ್ನು ಕೊಡುವಂಥ ಕೆಲಸ ಅವತ್ತು 5ನೇ ತಾರೀಕು ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ರಾಹುಲ್ ಗಾಂಧಿ ಡೆಲ್ಲಿಯಲ್ಲಿ ಕೂಡ ಹೇಳಿದ್ದಾರೆ. ಅದು ಒಂದು ಬೆಂಗಳೂರಿನ ಕೇಂದ್ರ ಸ್ಥಾನ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಮಹಾದೇವಪುರದಲ್ಲಿ ಯಾವ ರೀತಿ ಆಕ್ರಮ ಆಗಿದೆ, ಯಾವ ರೀತಿ ಎಲೆಕ್ಷನ್ ಕಮಿಷನ್ ಅವರು ಸಹಕಾರ ಕೊಟ್ಟು ಭಾರತೀಯ ಜನತಾ ಪಾರ್ಟಿಗೆ ಪಾರ್ಟಿಯ ಅಭ್ಯರ್ಥಿಗಳಿಗೆ ಸಹಾಯ ಆಗುವ ರೀತಿಯಲ್ಲಿ ಮಹದೇವಪುರ ಹಾಗೂ ರಾಜಾಜಿನಗರ ಎರಡೂ ಕ್ಷೇತ್ರಗಳಲ್ಲಿ ಏನು ಮಾಹಿತಿ ಸಿಕ್ಕಿದೆ ಮತ್ತು ಹಲವಾರು ವಿಚಾರಗಳನ್ನು ಅವತ್ತು ಖುಲಾಸೆ ಮಾಡಲಿಕ್ಕೆ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಬರ್ತಾ ಇದ್ದಾರೆ. ಚುನಾವಣೆ ಆಯೋಗ ಮುಂಚೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇತ್ತು, ಇವತ್ತು ಬಿಜೆಪಿ ಸರ್ಕಾರದ ಕೈಗೊಂಬೆ ಆಗಿದೆ.
ಯಾಕಂತ ಹೇಳಿದ್ರೆ ಹಲವಾರು ವಿಚಾರಗಳಲ್ಲಿ ನಾವು ಆಗಲೇ ಮನವಿ ಕೂಡ ಕೊಡ್ತಾ ಇದ್ವಿ ನಮ್ಮ ಎಲೆಕ್ಷನ್ ಕಮಿಷನ್ ಅವ್ರಿಗೆ ಭೇಟಿ ಮಾಡಿ. ಆದರೂ ಏನು ಕೇಂದ್ರದ ಮುಖಂಡರುಗಳ ಏನು ಡೈರೆಕ್ಷನ್ಸ್ ಇತ್ತು ಅದ್ರ ಮೇಲೆ ನಡ್ಕೊಂಡು ಹೋಗ್ತಾ ಇತ್ತು ಅವರು. ಇವತ್ತು ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಗೆ ಗೊತ್ತಿದೆ, ಈ ಬೆಂಗಳೂರಿನ 2 ಕ್ಷೇತ್ರಗಳಲ್ಲಿ ಎಕ್ಸಾಂಪಲ್ ಏನು ಹೇಗೆ ಅಂತ ಹೇಳಿದ್ರೆ, ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು 3 ತಿಂಗಳ ಎಲೆಕ್ಷನ್ಗಿಂತ 3 ತಿಂಗಳು ಮುಂಚೆ 40,000 ಓಟ್ಗಳನ್ನು ಇನ್ಕ್ಲೂಡ್ ಮಾಡಿದ್ದಾರೆ. ಅದು ಹೇಗೆ ಅಂತ ಹೇಳಿದ್ರೆ 40,000 ಓಟ್ ಪಕ್ಕದ ಅಕ್ಕಪಕ್ಕ ಕಾನ್ಸ್ಟಿಟ್ಯೂನ್ಸಿಯನ್ನ ಅಲ್ಲೂ ಇರುತ್ತೆ ಮತ್ತು ಇಲ್ಲೂ ಕೂಡ ಅವ್ರನ್ನ ಇನ್ವಾಲ್ವ್ ಮಾಡಿ ವೋಟರ್ಸ್ ಆಗಿ ನೇಮಕ ಮಾಡಿದ್ದಾರೆ. ಇದು ಎಲೆಕ್ಷನ್ ಕಮಿಷನ್ ಸಹಾಯ ಇಲ್ಲದೆ ಯಾವ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ರಾಜನಗರ ಕ್ಷೇತ್ರ ಕೂಡ ಹೀಗೆ ರೀತಿ ಮಾಡಿ, ಇದು ನಮ್ಮ ಮಾಹಿತಿ ಪ್ರಕಾರ. ಈ ಹೋರಾಟ ಮೊದಲು ಕರ್ನಾಟಕದ ಆರಂಭ ಆಗತ್ತೆ. ಇದು ಆರಂಭ ಅಲ್ಲ, ಇದು ಅಂತ್ಯ ಅಲ್ಲ, ಆರಂಭ ಈ ಹೋರಾಟ. ಅದು ಕರ್ನಾಟಕದ ಇಂದ ಹೋರಾಟ ಮಾಡಬೇಕಂತ ಸನ್ಮಾನ್ಯ ರಾಹುಲ್ ಗಾಂಧಿಯವರ ಮೂಲಕ ಇವತ್ತು ಆ ಹೋರಾಟಕ್ಕೆ ಇಲ್ಲಿ ಶುರು ಮಾಡ್ತಾ ಇದ್ದೀವಿ. ಈಗ ವಿಶೇಷವಾಗಿ ನವೆಂಬರ್ 2022 ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿತ್ತು, ರಾಜ್ಯದಲ್ಲೂ ಇತ್ತು, ಇದೇ ಇವಾಗ ಕೇಂದ್ರದಲ್ಲಿ 1 ಲಕ್ಷ ವೋಟರ್ಸ್ನ ಇನ್ಕ್ಲೂಡ್ ಮಾಡಿದ್ರು. ಜನವರಿಗೆ 12 ಲಕ್ಷ ಇನ್ಕ್ಲೂಡ್ ಮಾಡಿದ್ರು. ಅದೇ ರೀತಿ ಏಪ್ರಿಲ್ಗೆ 14 ಲಕ್ಷ ಇನ್ಕ್ಲೂಡ್ ಮಾಡಿದ್ರು. ಸುಮಾರು 28 ಲಕ್ಷ ಓಟನ್ನು ಇನ್ಕ್ಲೂಡ್ ಮಾಡಿದ್ದಾರೆ. ಕೇವಲ 5 ತಿಂಗಳಲ್ಲಿ 28 ಲಕ್ಷ ಓಟನ್ನು 2022-23ಗಳನ್ನು ಇನ್ಕ್ಲೂಡ್. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಏನಾಯಿತು, ಹರಿಯಾಣದಲ್ಲಿ ಏನಾಯಿತು, ಬಿಹಾರದಲ್ಲಿ ಸುಮಾರು 63 ಲಕ್ಷ ಓಟನ್ನು ಇನ್ಕ್ಲೂಡ್ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ. ಇದು ಎಲೆಕ್ಷನ್ ಕಮಿಷನ್ ಏನು ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಅದು ನೇರ ಅದೇ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಈ ಹೋರಾಟಗಳನ್ನು ನಾವು ಹಾಕ್ಕೊಂಡಿದ್ದೀವಿ. ಇದು ಅವತ್ತು ರಾಹುಲ್ ಗಾಂಧಿಯವರು ಬಂದು ಹಲವಾರು ವಿಚಾರಗಳನ್ನು ಕೂಡ ಅವತ್ತು ಹೇಳೋಂಥ ಕೆಲಸ ಅವತ್ತು ಮಾಡ್ತಾರೆ ಅವರು. ಆ ಹಿನ್ನೆಲೆಯಲ್ಲಿ ಇವತ್ತು ಅಲ್ಲಿ ಹುಬ್ಳಿಯಲ್ಲಿ ಸಭೆ ಇತ್ತು, ಮತ್ತು ಪತ್ರಿಕಾಗೋಷ್ಠಿ, ಇವಾಗ ಕೂಡ ಇದಾದ್ಮೇಲೆ ಒಂದು ಸಭೆ ಕೂಡ ಇದೆ. ರಾಜ್ಯದಲ್ಲಿ ಎಲ್ಲ ಶಾಸಕರು ಭಾಗವಹಿಸ್ತಾರೆ. ನಾವು ಜಿಲ್ಲೆಗಳಿಂದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಹಿರಿಯ ಮುಖಂಡರು, ಬ್ಲಾಕಿನ ಅಧ್ಯಕ್ಷರುಗಳು, ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಇವರೆಲ್ಲ ಅದರಲ್ಲಿ ಭಾಗಿಯಾಗಿ ಆಗಬೇಕಂತ ಹಿನ್ನೆಲೆಯಲ್ಲಿ ಇವತ್ತು ನಾವು ಬಂದು ಭೇಟಿ ಮಾಡಿ ಸಭೆಗಳು ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮ ಸುಮಾರು 1 ಲಕ್ಷ ಜನ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಅದರ ಮೂಲಕ ದೊಡ್ಡ ಒಂದು ದೇಶಕ್ಕೆ ಸಂದೇಶ ಹೋಗುತ್ತೆ. ಯಾಕಂದರೆ ಈ BJP ಸರ್ಕಾರ ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ. It is a going against the constitution. ಕೇವಲ ಅಧಿಕಾರಿಗಳನ್ನ ಇಟ್ಕೊಂಡು, ಎಲೆಕ್ಷನ್ ಕಮಿಷನ್ನ ಇಟ್ಕೊಂಡು ಓಟನ್ನ ಎಲೆಕ್ಷನಲ್ಲಿ ಗೆಲ್ಲಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೊಂದು ದೊಡ್ಡ ಹುನ್ನಾರ, ಅದೊಂದು ದೊಡ್ಡ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇವಾಗ ಏನು ನಮ್ಮ ಅಸೆಂಬ್ಲಿ ಚುನಾವಣೆ ಇಲ್ಲ, ಲೋಕಸಭಾ ಚುನಾವಣೆ ಕೂಡ ಇಲ್ಲ. ಇವತ್ತು ರಾಹುಲ್ ಗಾಂಧಿ ಹೋರಾಟ ಅಂತ ಹೇಳಿದ್ರೆ, ಇವತ್ತು ಏನು ವಿಶ್ವಾಸ ಇಟ್ಟು ಎಲೆಕ್ಷನ್ ಕಮಿಷನ್ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ವಿ, ಅದು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಎಲೆಕ್ಷನ್ ಕಂಪ್ಲೀಟ್ ಏನು ಸರ್ಕಾರ ಹೇಳುತ್ತೆ ಅದೇ ಮಾಡ್ತಾ ಇದೆ. ಸರ್ಕಾರದ ಒಂದು ಕೈಗೊಂಬೆಯಾಗಿ ವರ್ತನೆ ಮಾಡ್ತಾರೆ. ಅದರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೀವಿ. ಅದೇ ರೀತಿ ಸರ್ಕಾರಗಳು ಯಾವ ಗೆಲ್ಲಲಿಕ್ಕೆ ಏನೆಲ್ಲ ಮಾಡ್ತಾ ಇದ್ದಾರೆ ಅದೆಲ್ಲ ಜನರ ಮುಂದೆ ಇಡ್ತೀವಿ. ಒಂದು ಜನ ಜಾಗೃತಿ ಉಂಟು ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಅದರ ಮೂಲಕ ಇಡೀ ದೇಶದಲ್ಲಿ ಚರ್ಚೆ ಆಗುವಂಥ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಯಾವ ರೀತಿಯಲ್ಲಿ ನಡೀತಾ ಇದೆ, ಯಾವ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಯಾವ ರೀತಿ ED, CBI, EDನ ದುರ್ಬಳಕೆ ಮಾಡ್ಕೊಳ್ತಾರೆ, EDನ ಮಾಡ್ಕೊಳ್ತಾರೆ, ಅದೇ ರೀತಿ ಎಲೆಕ್ಷನ್ ಕಮಿಷನ್ ಕೂಡ ದುರ್ಬಳಕೆ.